ನಾನ್ಯಾರು? ಕೋಟಾದೇಶಿಯವರ ದೇಸಾಯಿ ಗೌಡನ ಮಗ. ಹಳ್ಳಿ ಶಹರ ಪಟ್ಟಣಗಳ ಸೀಟಿಗಳ ರೌಡಿಗಳ ಮಟ್ಟ ಹಾಕಿ ನಿಂತ ಪರಾಕ್ರಮಶಾಲಿ. ನನ್ನ ಕಂಡರೆ ಗೃಹಮತಿ ಹೆದರುವ, ಮುಖ್ಯಮಂತ್ರಿ ಬೆದರುವ. ನಾನೊಂದು ಸಲ ಅಡಿ ಇಟ್ಟು ಹೊರಟರೆ ಇಡೀ ನಾಡಿನ ಜನರೇ ಗಡಗಡನೆಗೆ ನಡುಗಿ ಕೈ ಮುತ್ತಿ ಹಿಂದಿಸಿರುತ್ತಾರೆ. ಏಕಚಿತ್ತೊಬ್ಬ ಕಡು ತಿರುಕ ನನ್ನೆದುರಿಗೆ ನಿಂತು ಮಾತನಾಡಿದನೆಂದರೆ, ಅವನು ನನ್ನ ಭೂ ಸಾಧನೆಗೆ ಎದುರಾಗಿದನೆಂದರೆ ಅವನನ್ನು ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ.
ಶಶಿಯನ್ನು ಕರೆಯಲಿಕ್ಕೆ ಹೋದ ನಿನ್ನ ಕೆಲಸ ಏನಾಯಿತು?
ಈಗಲೇ ಬರ್ತೇನೆ ಎಂದು ಹೇಳಿದ್ದಾನೆ.
ದನ್ಯಾರ ಆಗ ನೆನ್ಸ್ಕೋತ ಅವ ಬಂದ್ ನೋಡ್ರಿ ಅಲ್ಲಿ.
ನಮಸ್ಕಾರ ಗೌಡ್ರೆ, ಹಿರಿಯ ಅಣ್ಣ ಬರ್ತಿದ್ದಾನೆ.
ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತರ ಮುಖಂಡ್ರ ಧರ್ಮರಾಜ್, ಬನ್ನಿ ಬನ್ನಿ, ಕೂತುಕೊಳ್ಳಿ. ಹಾ, ತಾವು ಇಲ್ಲಿವರೆಗೆ?
ಏನಿಲ್ಲ ಗೌಡ್ರಿ, ಈ ತಮ್ಮನ ಓದಿನ ಸಲುವಾಗಿ ತಮ್ಮ ಕಡೆ ತೆಗೆದುಕೊಂಡ ಸಾಲವನ್ನು ತೀರಿಸಲೆಂದು ಬಂದೆ.
ಅಪ್ಪ, ಅಂತೂ ಈ ವರ್ಷ ನಿನ್ನ ಕೃಷಿಯಿಂದ ಸಂತೋಷವಾಗಿದೆಯಾ?
ಅದೆಂತ ಸಂತೋಷ ಗೌಡ್ರಿ, ಮಳಿ ಚಳಿ ಬಿಸಿಲನ್ನದೆ ದುಡಿದು ಈ ಜೀವ ಬಹಳ ಸಣ್ಣಾಕೈತಿ ಗೌಡ್ರಿ. ಆಳುಗಳ ಪಗಾರ ಅಂತೂ ತುಂಬಾ ಜಾಸ್ತಿ ಆಗಿದೆ. ಅದರಲ್ಲಿ ದುಡಿದು ತ್ರಾಸು ಮಾಡಿಕೊಂಡು ಉಳಿಸಿ ತಮ್ಮ ಸಾಲ ತೀರಿಸುವೆ.
ಸೀತಾಪತಿ, ಇವರ ಸಾಲ ಎಷ್ಟಾಗಿದೆ ಅಂತ ನೋಡಿ ಹೇಳು.
ಧನ್ಯರ ಇವ್ರ ಸಾಲ ರೀ 2,48,000 ರೂಪಾಯಿ ಆಗೈತೆ ನೋಡ್ರಿ ಧನ್ಯರ ಇವ್ರ ಸಾಲ.
ಆಯಿತು, ತೆಗೆದುಕೊಳ್ಳಿ, ಚುಕ್ತಾ ಮಾಡಿಬಿಡಿ.
ನೋಡಪ್ಪ ಧರ್ಮನ, ಎಲ್ಲ ಲೆಕ್ಕ ತೆಗ್ದ ಚುಕ್ತ ಮಾಡೀನಿ ನೋಡಪ್ಪ.
ಆಯಿತು. ಹಾ ಗೌಡ್ರೆ, ನಾನಿನ್ನು ಬರುತ್ತೇನೆ. ಹಾ ಶಶಿಧರ, ಬಾರಪ್ಪ ಹೋಗೋಣ.
ಇಲ್ಲ ಅಣ್ಣ, ನೀನು ನಡಿ, ನಾನು ಆಮೇಲೆ ಬರ್ತೀನಿ.
ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದು, ಬಾರಪ್ಪ ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡ್ತೀನಲ್ಲ, ಅದರ ಬಗ್ಗೆ ಮಾತನಾಡಿದೆ. ಇವರು ನಮ್ಮ ಭಾಗದ MLA ಅಲ್ವಾ, ಅದಕ್ಕೆ ನೀನು ನಡಿಯಣ್ಣ.
ಸರಿ ಸರಿ, ಹಾಗೆ ಮಾಡು, ನಾನಿನ್ನು ಬರುತ್ತೇನೆ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವು ಸೇರಿಕೊಂಡು ಬಂದಿರ ಅಂತ ನಾನು ತಿಳಿದುಕೊಂಡರೆ ಅವನಿಗೆ ಏನು ಹೇಳದೆ ಕೇಳದೆ ಹಾಗೆ ಕಳಿಸಿಬಿಟ್ಟಲ್ಲೋ.
ಬರೋದು ಬಂದಾಣ ನಮ್ಮ ಭೂಮಿ ವಿಚಾರ ಹೇಳ್ತಾನಂದ್ರ ಇಲ್ಲಿ ಲಗ್ನ ವಿಚಾರ ಕಾತಿಲ್ಲಪ್ಪ, ಇದೇನಾಯ್ತು ನಿನ್ನ ಕೆಲಸ?
ಆಚಾರ ವಿಚಾರ ಮಧ್ಯದೊಳಗ ನೀನು ಸಾದಾಚಾರ ಮಾಡ್ಕೊಂಡಿದ್ರ ಅದೇನಂತ ಪಟ್ ಪಟ ಹೇಳ್ಬಿಡು ತಮ್ಮ.
ಇಲ್ಲ ಅಂದರೆ ಆ ಬೀರನಲ್ಲಿಗೆ ಕರೆಸಿ ನಿನ್ನ ಕೆರೆವನಿಂದ ಅವನು ಹೊಡೆದು ನೀನು ನನ್ನ ತಂಗಿನ ಮದುವೆ, ಲಕ್ಷ್ಮಿನ ತಂಗಿ ಮದುವೆ ಆಗಿಬಿಡು, ಎಲ್ಲ ಕೆಲಸ ಓಕೆ ಆಗುತ್ತೆ.
ಇದರ ಬಗ್ಗೆ ನಾವು ಇಬ್ರು ಸೇರಿ ಹೇಳಿದಾಗಿದೆ, ಹಿಂದೆ ಅಷ್ಟೇ ಕೊನೆ ಆಗುತ್ತೆ.
ಅದು ಇವತ್ತು ಕೊಲೆ ಆಗದಿದ್ದರೆ ಅವನ ತಾರೀಕು ನಾವೇ ಕೊಲೆ ಮಾಡ್ತೇವೆ.
ಲೇ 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 ಸುಮ್ಮಿರ್ಲೇಟ. ಈ ಸೆಸಿ ಮ್ಯಾಗ ನಮ್ಗ ಭಾಳ ವಿಶ್ವಾಸ ಐತಿ. ಏನಪ್ಪ ಸೆಸಿಯಪ್ಪ, ನಮ್ಮ ಲಕ್ಷ್ಮಣ ಮದಿ ಮಾಡ್ಕೋಕ್ ನಿಮ್ಮ ಅಣ್ಣನ ಒಪ್ಪಿಗೆ ಐತನಪ್ಪ ತಮ್ಮ?
ಒಪ್ಪಿಗೆ ತಗೊಂಡೆ ನಾನು ಇಲ್ಲಿಗೆ ಬಂದಿದ್ದೀನಿ, ನೀವು ಆ ಲಕ್ಷ್ಮಿಯನ್ನು ಕೇಳ್ರಿ.
ಶಬ್ಬಾಷ್, ನಿನ್ನೆದುರೇ ಈಗಲೇ ಕೇಳುತ್ತೇನೆ. ಲಕ್ಷ್ಮಿ ತಂಗಿ, ಲಕ್ಷ್ಮಿ
ಬಂದೆ ಅಣ್ಣ. ಏನ್ ಕೆಲ್ಸ ಐತಣ್ಣ?
ಬಾ ತಂಗಿ, ನಿನ್ನ ಮದುವೆ ಆಗೋ ಗಂಡು ಬಂದಿದ್ದಾನೆ ನೋಡು ಇಲ್ಲಿ.
ಅಣ್ಣ, ಅವರನ್ನ ನೋಡಿ ನಾನೇನ್ ಮಾಡ್ಬೇಕಣ್ಣ?
ಮದುವೆ ಆಗಬೇಕಮ್ಮ. ಇವನು ಈಗ IPS ಓದಿ ಮುಂದೆ ಇನ್ಸ್ಪೆಕ್ಟರ್ ಆಗುತ್ತಿದ್ದಾನೆ.
ಅಣ್ಣ, ಅವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು, ನಾನ್ ಮಾತ್ರ ಮದ್ವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ನಾನು ನಿನ್ನ ತಂಗಿ ಅಲ್ಲ, ಮಲ ತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ನೋಡಣ, ನಾನ್ ಮದ್ವೆ ಆಗೋ ಹುಡುಗ ಬೇರೆನೇ ಇದ್ದಾನೆ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನಾವ ಬಡಕುಣ್ಣಿ. ನಾನು ಇದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಣ್ಣ.
ಲಕ್ಷ್ಮಿ,
ಹಂಗ ಒಳಗೆ ಹೋಗ್ಬಿಡುವ ತಂಗಿ, ನಿಮ್ಮ ಅಣ್ಣಾರ ಮಾತಾಡ್ ಕೇಳಟ.
ಛೇ ಛೇ, ನನಗೆ ತಿಳಿಯದೆ ನನ್ನ ತಂಗಿ ತಲೆ ಕೆಡಿಸಿದ ಅವನ್ಯಾವ ಬಡಕುಣ್ಣಿ ಮಾಂತ್ರಿಕ.
ಅವನು ಬೇರೆ ಯಾರು ಅಲ್ಲ ಗೌಡ್ರಿ, ಅವನು ನಿಮ್ಮ ತಂಗಿಯ ತಲೆ ಕೆಡಿಸಿದವನು. ನಿತ್ಯ ನಿಮ್ಮ ವೈರೋತದಲ್ಲಿದ್ದಾನೆ.
ಅಂದರೆ ಅವನಾವ ಬಡಕುಣ್ಣಿ.
ಅವನೇ ನಿಮ್ಮ
ನನ್ನ ತಂಗಿ ತಲೆ ಕೆಡಿಸಿ ನನ್ನ ತಂಗಿ ಕೈ ಮುಟ್ಟಿ ಮೈ ಮೈ ಮುಟ್ಟಿ ಬರುವ ಅವನ್ಯಾವ ಬಡಕುಣ್ಣಿ.
ಅವನೇ ನಿಮ್ಮ ಕಡುವೈರಿ ಆ ಕುರಿಗಾರ ಬೀರ.
ಏ ಬೀರ, ಸಾಧ್ಯವಿಲ್ಲ ಮನೋಹರ, ಸಾಧ್ಯವಿಲ್ಲ. ನಾನು ಇದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ, ಆ ಹೆಬ್ಬಟ್ಟನ ಮಗ ಬೀರ ಎಲ್ಲಿ? ಇದನ್ನು ನಾನು ನಂಬಲು ಸಾಧ್ಯವಿಲ್ಲ. ಮನೋಹರ, ನೀನು ಸುಳ್ಳು ಹೇಳುತ್ತಿರುವೆ.
ಗೌಡ್ರಿ, ನೀವು ನನ್ನ ಮಾತು ನಂಬುವುದಿಲ್ಲ ಅಂತ ತಿಳಿದು ನಾನು ಅವರು ಬಿಗಿದಪ್ಪಿ ನಿಂತಾಗ ಅವರ ಫೋಟೋವನ್ನು ತೆಗೆದುಕೊಂಡು ಬಂದಿದ್ದೇನೆ. ಬೇಕಾದರೆ ನೋಡ್ರಿ.
ನಾನು ಇದನ್ನು ನೋಡುತ್ತಿರುವುದು ನಿಜವೇ? ಈ ಭಾವಚಿತ್ರದಲ್ಲಿರುವುದು ಸತ್ಯವೇ? ಮನೋಹರ, ಮನೋಹರ, ಈಗೇನ ಮಾಡಲಿ? ಈಗಲೇ ಅವನನ್ನು ಹಿಡಿದು ತರಿಸಿ ತುಂಡು ತುಂಡಾಗಿ ಕತ್ತರಿಸಲಿ, ಇಲ್ಲ ಅವರ ಮನೆಗೆ ಬೆಂಕಿ ಹಚ್ಚಿ ಸುಡಲೆ? ಶಶಿಧರ, ಏನಿದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ಅಂತಿಮ ತೀರ್ಪು.
ಆಯುಷ್ಯದ ಅವಧಿ ಮುಗಿದ್ರೆ ಅವನಿಗೆ ಇನ್ನೂ ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿಮ್ಮ ಬಾಳ ಬಳಿ ಹರಿದು ಬರುತ್ತಿರುವಾಗ ತಡವೇಕೆ ಈಗಲೇ ಅಪ್ಪಣೆ ಮಾಡಿಬಿಡಿ.
ಅಂದ್ರ ಅವನ ಕತೆ ಮುಗಿಸಿ ಶಶಿಗೆ ತಿಥಿ ಮಾಡ್ಕೊಂತ ಹೇಳ್ಬಿಡು ನನ್ಪ.
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅವಸಾನ ತಂದುಕೊಳ್ಳಬೇಡ್ರಿ ಗೌಡ್ರಿ. ಈಗ ನಿಮ್ಮ ತಂಗಿ ಇವನ ಕೈ ಹಿಡಿದು ಆ ವೀರನ ಕೈ ಹಿಡಿದರೆ ಏನಾಯಿತು? ಈಗ ಇವನ ಮದುವೆಯೂ ಆಗಬೇಕು, ಇವರಿಂದಲೇ ಅವರ ಪ್ರೀತಿ ಮಣ್ಣಾಗಬೇಕು. ಅಂತಹದೊಂದು ದೊಡ್ಡ ಕಾರ್ಯವನ್ನು ನಾನು ಮಾಡಿ ತೋರಿಸುತ್ತೇನೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ತಾನೇ?
ಹೌದು, ಹೇಳು ಮನೋಹರ, ಅದೇನೆಂದು ಬೇಗ ಹೇಳು. ಆದರೆ ತಾಳ್ಮೆ ಎಂಬುದು ತಾಳ ತಪ್ಪಿ ನನ್ನ ಸರ್ಪದ ಎಳೆ ಎತ್ತಿ ಗತ್ತಿದೆ. ಅದೇನೆಂದು ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈ ಶಶಿಗೆ ಕೊಟ್ಟು ಮದುವೆ ಮಾಡಿದರಾಯ್ತು.
ನಿನ್ನ ತಂಗಿನ ಇವನಿಗೆ ಕೊಟ್ಟು ಮದುವೆ ಮಾಡಿದರೆ ನನ್ನ ಸೇಡು ಹೇಗೆ ತೀರಬೇಕು?
ನಿಮ್ಮ ಸೇಡು ಅಷ್ಟೇ ಏಕೆ ಗೌಡ್ರಿ, ಈ ನಿಮ್ಮ ಆಸೆ ಎಲ್ಲವೂ ಈಡೇರುತ್ತದೆ.
ಇದೇನಪ್ಪ ನಿನ್ನ ಗೂಢಾರ್ಥ ಸ್ವಲ್ಪ ಬಿಡಿಸಿ ಹೇಳ.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದಂತೆ ಎಲ್ಲವನ್ನು ಕೇಳುತ್ತಾ ಹೋಗೋಣ. ಈಗ ಮೊದಲು ಗೌಡ್ರ ಕಾರ್ಯ ಆಗಲಿ. ಇವ್ರಿಗೇನೆ ಎಲ್ಲವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಈಗ ಮೊದಲು ಗೌಡ್ರ ಕಾರ್ಯ ಗೌಡ್ರು ಮಾಡ್ಲಿ, ನಮ್ಮ ಕಾರ್ಯ ನಾವು ಮಾಡೋಣ. ಹಾ, ಏನಂತೀರ ಸೀತಾಪತಿ?
ಧನ್ಯಾರ, ಇದೊಂದು ಲೆಕ್ಕಕ್ಕ ಬರಬರ ಐತಿ ಅಂತ ನೋಡ್ರಿ ನಾ.
ಬನ್ನಿ ಹಾಗಾದ್ರೆ ಮುಂದೇನು ಮಾಡಬೇಕು ಅದನ್ನೇ ಮಾಡಿ ತೋರಿಸುತ್ತೇನೆ. ಹಾ ಶಶಿ, ಇದಕ್ಕೆ ನೀನೇನಂತೀಯ?
ಮಾತು ಕೊಟ್ಟ ಇದಿಗೆ ಮುಂದಿನ ಕಾರ್ಯ ನಡೆಯಲಿ.
ನಡ್ರಪ್ಪ, ಏನ ಲಕ್ಷ್ಮಣ್ ಬ್ಯಾಕ್ ಮಾಡಿ ಕುಂದ್ರಿಸಿ ಅಂದ್ರ ಹಾಕ್ಬಿಡುನ್ರಿ.